ಎಲ್ಲರಿಗೂ ನಮಸ್ಕಾರ. Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಹಣ್ಣುಗಳ ರಾಜ ಅಂತ ಮಾವಿನ ಹಣ್ಣನ್ನು ಹೇಳ್ತಾರೆ. ಹಾಗೆ ಇವತ್ತು ನಮ್ಮ GSB ಸಾಂಪ್ರದಾಯಿಕ ಅಡುಗೆ, ಮದುವೆ ಮುಂಜಿ ಸಮಾರಂಭಗಳಲ್ಲಿ ಹೆಚ್ಚಾಗಿ ಮಾಡುವಂಥ ಮಾವಿನ ಹಣ್ಣು ಹಾಗೆ ಅನನಾಸು, ದ್ರಾಕ್ಷಿ ಎಲ್ಲ ಹಾಕಿ ಮಾಡುವಂಥ ಈ ಸಾಸಿವೆಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ತುಂಬ ಸುಲಭವಾದಂಥ ರೆಸಿಪಿ. ಈ ಥರ ಮಸಾಲೆಯನ್ನೇನು ಕುದಿಸ್ಲಿಕ್ಕಿಲ್ಲ, ಇದು ಬೇಯಿಸ್ಲಿಕ್ಕಿಲ್ಲ, ಎಂಥದೂ ಇಲ್ಲ. ಇದಕ್ಕೆ ಹಾಗೆ ಸ್ವಲ್ಪ ಒಂದು ಐಸ್ ಕ್ರೀಮ್ ಹಾಕಿ ತಿಂದರೆ ಫ್ರೂಟ್ ಸಲಾಡ್ ತಿಂದ ಹಾಗೆ ಅನುಭವ ಆಗುವುದು ಕೂಡ ಸಹಜ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು ನಮ್ಮ Kinis Vasari ಹೋಟೆಲ್ಗೆ ಬಂದಂಥ ಸಬ್ಸ್ಕ್ರೈಬರ್ಸ್ ನಮ್ಮ ಹೋಟೆಲ್ ಊಟದ ಬಗ್ಗೆ ಎಲ್ಲ ಎಂತ ಹೇಳಿದ್ದಾರೆ ಅಂತೇಳಿ ಒಂದು ನೋಡ್ಕೊಂಡು ಬರೋಣ. ಬಟ್ ವಿಡಿಯೋ ಮಾತ್ರ ಕೊಂಕಣಿನಲ್ಲಿದೆ ಅವರು ಮಾತಾಡಿರುವಂಥದ್ದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ.
मागीर तुमगेलें नांव?
शारदा शणै. आमी मंगळूर दाखोवन येयलीची. आमी व्हिडिओ पळोवनूच हांगा जेवका म्हणून येयलीची. भारी लायक जाला आयता. हांव फुडें तुगेले पळोवन केल्ला, प्रति एक आयटम्स भारी लायक आसा.
Thank you. कसं नाही ट्राय केला सादारण?
मुगांगशी एकी. मागीर सुमार पुरो केला, म्हाका सांगच्या विसरता आसा. जाल्यार मुगांगशी अंतू फर्स्ट क्लास. कसकी कसकी पुरो आमकां गोत ना तिला ते घालून केलेले करेक्ट जाला आयता. भारी खुश आमकां, लायक जाता असो.
Thank you thank you.
Next time आनी ऑर्डर रीतीर जावका आयता.
तुम्ही मंगळूर?
आमी जाव जाव.
जाव जाव, ओके.
<laughs>
कशाला पडलं जमण सुपर ಐತೆ.
हां.
आमी यूट्यूब पळोवन आयलीची.
हां, मस्त, thanks.
आनी तो सांगची रीती नीती पुरा
वाटेर आमकां थंय अशी जेवण मेळनाशिल्लें.
हां हां
आमकां वेज जेवण प्रीती लायक जालें, खुशी जाली.
पण आनी आमी रेग्युलर कस्टमर तुमगेले.
ओके ओके. हां, एकडे येता आसता तुम्ही?
कडेन आसताचे.
आमी होसमार.
वय वा. हां.
रापची मंगळूर होसमारा वता आसता.
ಫ್ರೆಂಡ್ಸ್, ಇವರು ಹೋಟೆಲ್ ನಂದಾ ಇಂಟರ್ನ್ಯಾಷನಲ್ ಎರ್ನಾಕುಳಮಿಂದ ಬಂದವರು, ಸಬ್ಸ್ಕ್ರೈಬರ್ಸ್ ಹೌದು. Thank you so much. ಹಾಗೆ ಇವರು ಕಾರ್ಕಳದಿಂದ ಬಂದವರು, ತುಂಬ ಧನ್ಯವಾದಗಳು ನಿಮಗೂ ಕೂಡ. ಓಕೆ, ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮೊದಲು Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಯೂಟ್ಯೂಬಲ್ಲಿ ಸರ್ಚ್ ಕೊಡಿ, ಹಾಗೆ Kinis Vasari ಅಂತ ಸಿಗುತ್ತೆ, ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಫ್ರೆಂಡ್ಸ್, ಇಡೀ ಫ್ರೂಟ್ಸ್ ಮಾರ್ಕೆಟನ್ನು ಅಡುಗೆ ಕೋಣೆಗೆ ತಂದಿದ್ದೀನಿ ಅಂತ ಅಂದ್ಕೊಳ್ಬೇಡಿ. ಮೂರೇ ಬಗ್ಗೆ ಆದರೂ ಕೂಡ ಸ್ವಲ್ಪ ಬಿಲ್ಡಪ್ ಕೊಟ್ಟು ವೀಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಏನಿಲ್ಲ, ಒಂದು ಪೈನಾಪಲ್ ತೊಗೊಂಡಿದ್ದೇನೆ, ಹಾಗೆ ಒಂದು ಬೌಲಷ್ಟು ಕಪ್ಪು ದ್ರಾಕ್ಷಿಯನ್ನು ತೊಗೊಂಡಿದ್ದೇನೆ, ಹಾಗೆ ಅದೇ ರೀತಿ 3 ಮಾವಿನ ಹಣ್ಣನ್ನು ತೊಗೊಂಡಿದ್ದೇನೆ ಇಲ್ಲಿ. ಇದಕ್ಕೆ ಸ್ವಲ್ಪ ಮಾವಿನ ಹಣ್ಣಂದರೆ ಒಳ್ಳೆ ಪಲ್ಪಿ ಆಗಿರುವಂಥ ಮಾವಿನ ಹಣ್ಣಿದ್ರೆ ಉತ್ತಮ. ಬಾದಾಮಿ ಆಗುತ್ತೆ, ಮಲ್ಲಿಕ ಆಗುತ್ತೆ, ಹಾಗೆ ಬೇರೆ ಯಾವುದು ಕೂಡ ಕಾಟು ಮಾವಿನ ಹಣ್ಣೆಲ್ಲ ಅಷ್ಟು ಸೂಟ್ ಆಗೋದಿಲ್ಲ. ಹಾಗೆ ಪಲ್ಪಿ ಮಾವಿನ ಹಣ್ಣನ್ನು ಈ ರೀತಿ ಸಿಪ್ಪೆ ತೆಗೆದು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಈ ರೀತಿ ಕೂಡ ಕಟ್ ಮಾಡ್ಕೊಳ್ಬೋದು. ಇನ್ನೊಂದಂತ ಹೇಳಿದರೆ ಭಾಗ ಮಾಡಿಬಿಟ್ಟು, ಇವಾಗಂತೂ ಎಲ್ಲ ಅದೆಲ್ಲ ವೈರಲ್ ವೀಡಿಯೋಸ್ ಎಲ್ಲೆಲ್ಲ ಬರುತ್ತಲ್ವ ಯಾವ ರೀತಿ ಅಂತೇಳಿ ನೋಡಿ, ಹೀಗೆ ಕಟ್ ಮಾಡಿಕೊಂಡು ನೈಫಲ್ಲಿ ಈ ರೀತಿ ಸ್ಕ್ವೇರ್ ಸ್ಕ್ವೇರ್ ಮಾಡಿಕೊಂಡ್ರೆ ಆಯಿತು. ಒಂದು ಸ್ಪೂನಿಂದ ಎಬ್ಬಿಸಿದರೆ ಆವಾಗ ಎಲ್ಲ ಹೋಳುಗಳು ಬರುತ್ತೆ, ಇಲ್ಲಾಂದರೆ ಹಾಗೆ ಕೈಯಲ್ಲೂ ತೆಗಿಲಿಕ್ಕೂ ಕೂಡ ಬರುತ್ತೆ.
ಇದು ಕೂಡ ಐಡಿಯಾ ಚೆನ್ನಾಗಿದೆ. ಹಾಗೆ ಇಲ್ಲಿ ಮೂರು ಮಾವಿನ ಹಣ್ಣನ್ನು ಕೂಡ ನಾನೆಲ್ಲವನ್ನು ಕೂಡ ತುಂಬ ಸಿಹಿಯಾಗಿರುವಂಥ ಮಾವಿನ ಹಣ್ಣನ್ನು ತಗೊಂಡಿದ್ದೇನೆ. ಸಿಹಿಯಾಗಿರುವಂಥ ಮಾವಿನ ಹಣ್ಣು ತಗೊಂಡ್ರೆ ಒಳ್ಳೆಯದು, ಯಾಕಂದರೆ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಲಿಕ್ಕೆ ಇರ್ತದೆ, ಅದಕ್ಕೋಸ್ಕರ. ಈ ರೀತಿ ಆಯ್ತಲ್ವ, ಎಲ್ಲವೂ ಕೂಡ ಮೂರು ಮಾವಿನ ಹಣ್ಣು ಕೂಡ ಕಟ್ ಮಾಡಿ ಆಯಿತು. ನೆಕ್ಸ್ಟ್ ಇರುವಂಥದ್ದು ಪೈನಾಪಲ್ ಕಟ್ಟಿಂಗ್. ಹಾಗೆ ದೊಡ್ಡದಾದ ಒಂದು ನೈಫನ್ನು ತಗೊಂಡಿದ್ದೇನೆ. ಹಾಗೆ ಈ ರೀತಿ ಭಾಗ ಮಾಡಿಕೊಂಡು ಅದರ ಒಳಗಿರುವಂಥ ತಿರುಳಿರುತ್ತಲ್ಲ, ಅದು ಬೇಡ. ಬಟ್ ತುಂಬ ಮುಳ್ಳು ಮುಳ್ಳು ಇರುವಂಥದ್ದು ಕೂಡ ಪೋರ್ಷನ್ ಇದಕ್ಕೆ ಸೂಟ್ ಆಗೋದಿಲ್ಲ. ಹಾಗೆ ಅದನ್ನೆಲ್ಲ ಹಾಕುವಂಥದ್ದು ಬೇಡ. ಆದಷ್ಟು ಇದರ ಮುಳ್ಳು ಮುಳ್ಳು ಈ ಕಪ್ಪು ಕಪ್ಪು ಡಾಟ್ ಡಾಟ್ಸ್ ಕಾಣುತ್ತಲ್ಲ, ಅದನ್ನು ಆದಷ್ಟು ತೆಗಿಬೇಕಾಗತ್ತೆ. ಎಷ್ಟು ಸಾಧ್ಯವೋ ಅಷ್ಟು ತೆಗೆದು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಇದು ಕೂಡ ಮಾಡ್ಕೊಂಡು ಹಾಕ್ಕೊಳ್ಬೇಕು. ಇದರ ಮಸಾಲೆ ಉಂಟಲ್ವ, ಕುದಿಸ್ಲಿಕ್ಕೂ ಇಲ್ಲ, ಬೇಯಿಸ್ಲಿಕ್ಕೆ ಎಂಥದ್ದು ಇಲ್ಲ, ಹಸಿ ಮಸಾಲೆ. ಈ ರೀತಿ ಒಂದು ಫ್ರೂಟ್ಸ್ ಕಟ್ಟಿಂಗ್ ಸ್ವಲ್ಪ ಕೆಲಸ ಇರ್ತದೆ ವಿನ ಮತ್ತು ಎಂಥವೂ ಇರುವುದಿಲ್ಲ. ಇದು ತುಂಬ ಸಿಂಪಲ್ ಆಗಿರುತ್ತೆ. ಮತ್ತು ಊಟದ ಹೊತ್ತಲ್ಲೇ ಒಂದು ಮಾಡಿಕೊಂಡ್ರೆ ಒಳ್ಳೆಯದು. ನೀವು ಸಪೋಸ್ ಬೇಗ ಮಾಡ್ತೀರಂತಾದರೆ ಇದನ್ನು ಫ್ರಿಜ್ಜಲ್ಲಿಟ್ಟು ಕೋಲ್ಡ್ ಆಗಿರುತ್ತೆ. ಬಟ್ ಊಟಕ್ಕೆ ಅಷ್ಟು ಕೋಲ್ಡ್ ಆಗಿರುವಂಥ ಇದನ್ನು ಹಾಕಿ ತಿನ್ನಲಿಕ್ಕೆ ಅಷ್ಟು ಸೂಟ್ ಆಗೋದಿಲ್ಲ. ಅದಕ್ಕೋಸ್ಕರ ಊಟದ ಹೊತ್ತಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು. ಫ್ರೂಟ್ಸ್ ಎಲ್ಲ ಕಟಿಂಗ್ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ನಾನು ಇವಾಗ ಹಾಗೆ ಮಾಡ್ತಾ ಇದ್ದೇನೆ. ಓಕೆ, ಈಗ ಪೈನಾಪಲನ್ನು ಈ ರೀತಿ ತಿರುಳೆಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಆದಷ್ಟು ಅದರ ಕಪ್ಪು ಚುಕ್ಕೆ ಇರುವಂಥದ್ದೆಲ್ಲ ಹಾಕೊಳ್ಳೋದು ಬೇಡ. ಈಗ ಮಾವಿನ ಹಣ್ಣನ್ನು ಕಟ್ ಮಾಡಿರುವಂಥ ಅದರ ಜೊತೆ ಒಂದು ಗೊರಟು ಕೂಡ ಹಾಕ್ಕೊಂಡಿದ್ದೇನೆ ಮಾವಿನ ಹಣ್ಣಿದ್ದು. ಹಾಗೆ ನಾನಿಲ್ಲಿ ಈ ದ್ರಾಕ್ಷಿ ಇದೆಯಲ್ವ, ಇದನ್ನು ಒಳ್ಳೆ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರಲ್ಲಿ ಹಾಕಿ ಉಪ್ಪು ಮತ್ತು ಅರಶಿನ ಹಾಕಿ ಚೆಂದ ಮಾಡಿ ತೊಳೆದಿಟ್ಟು ಆಮೇಲೆ ಅದನ್ನು ಒಳ್ಳೆ ನೀರಲ್ಲಿ ತೊಳೆದು ಇದಕ್ಕೆ ಈಗ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದರ ಮಸಾಲೆ ಏನಂತೇಳಿ ನೋಡಿ, ಮಸಾಲೆ ತುಂಬ ಸಿಂಪಲ್ ಆಯಿತಾ, ಎಂಥ ವಿಶೇಷ ಏನಿಲ್ಲ ಇದರಲ್ಲಿ. 2 ಹಿಡಿಯಷ್ಟು ಕಾಯಿ ತುರಿ ಬೇಕು, ಹಾಗೆ 4 ಹುರಿದಂಥ ಊರ ಮೆಣಸೇ ಬೇಕು, ಬ್ಯಾಡಗಿ ಹಾಕೋದು ಬೇಡ, ಕಲರ್ ತುಂಬ ಇರೋದಿಲ್ಲ, ಕ್ರೀಮ್ ವೈಟ್ ಕಲರಲ್ಲಿ ಇರ್ತದೆ. ಆಮೇಲೆ ಹಸಿ ಸಾಸಿವೆ, ಹುರಿದದಲ್ಲ ಇದು, ಹಸಿ ಸಾಸಿವೆ ಒಂದು ಅರ್ಧ ಸ್ಪೂನ್ ಸಾಕು. ಮೊದಲಿಗೆ ಮಿಕ್ಸಿ ಜಾರಲ್ಲಿ ಹುರಿದಂಥ ಊರಮೆಣಸು, ಅದೇ ರೀತಿ 2 ಹಿಡಿಯಷ್ಟು ನಾವು ತಗೊಂಡಿರುವಂಥ ಕಾಯಿ ತುರಿಯನ್ನು ಹಾಕಿ ತರ್ತರಿಯಾಗಿ ರುಬ್ಕೊಳ್ಬೇಕು. ಈ ರೀತಿ ತರ್ತರಿ ಇದೆ ನೋಡಿ ಮಸಾಲೆ. ಆಮೇಲೆ ತಗೊಂಡಿರುವಂಥ ಹಸಿ ಸಾಸಿವೆಯನ್ನು ಹಾಕಿ ಜಸ್ಟ್ ಪಲ್ಸ್ ಮಾಡಿದರೆ ಸಾಕು, ಗಿರ್ ಗಿರ್ ಮಾಡಿದರೆ ಆಯಿತು. ಹಾಗೆ ರುಚಿಗೆ ತಕ್ಕ ಉಪ್ಪು ಹಾಕ್ಕೊಂಡು ಸ್ವಲ್ಪ ಗಿರ್ರ ಮಾಡಿದರೆ ಆಯಿತು. ಈ ರೀತಿ ತರ್ತರಿಯಾದಂಥ ಮಸಾಲೆ ಮಾತ್ರ ತರ್ತರಿ ಇರಬೇಕು, ತುಂಬ ನೈಸೆಲ್ಲ ಆಗಲಿಕ್ಕಿಲ್ಲ ಇದು, ತುಂಬ ಏನು ನೈಸಲ್ಲ, ತುಂಬ ತರ್ತರಿ ಸಹ ಅಲ್ಲ, ಹಾಗೆ ಮೀಡಿಯಮ್ ಕೋರ್ಸ್ ಮಸಾಲ. ಹಾಗೆ ಇದನ್ನು ಇಲ್ಲಿ ನಾವು ಇಟ್ಟಿರುವಂಥ ಫ್ರೂಟ್ಸ್ ಇದೆಯಲ್ವ, ಇದಕ್ಕೆ ಹಾಕ್ಕೊಂಡು ಚೆಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳಿ. ಊಟದ ಹೊತ್ತಲ್ಲಿ ಮಾಡಿದರೆ ಹಾಗೆ ಇದನ್ನು ತಿನ್ಕೊಳ್ಬೋದು, ಹೇಳಿದದೇ. ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಡಿ ನೀವು, ಪರವಾಗಿಲ್ಲ, ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ಇದಕ್ಕೆ ಒಂಚೂರು ಐಸ್ ಕ್ರೀಮ್ ಹಾಕಿ, ವೆನಿಲಾ ಐಸ್ ಕ್ರೀಮ್ ಹಾಕಿ ತಿಂದರೆ ಸೂಪರ್ ಆಯಿತಾ, ಫ್ರೂಟ್ಸ್ ಸಲಾಡ್ ತಿಂದಾಗೆ ಆಗ್ತದೆ. ಇದಕ್ಕೊಂದು ಒಗ್ಗರಣೆ ಕೊಡಲಿಕ್ಕುಂಟು. ಸಾಸಿವೆ, ಕರಿಬೇವು, ಅದೇ ರೀತಿ ಒಣಮೆಣಸಿನ ಕೊಚ್ಚಲೊಂದು 2 ಒಣಮೆಣಸಿನ ಕೊಚ್ಚಲು ಹಾಕಿದರೆ ಸಾಕು.
ಹಾಗೆ ನಾನಿಲ್ಲಿ ಹುರಿದದ್ದೇ ಬ್ಯಾಡಗಿ ಮೆಣಸಿತ್ತು, ಹಾಗೆ ಅದನ್ನೇ ಇಲ್ಲಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದೆ, ಯಾಕಂದರೆ ಇದು ಹುರಿದದಲ್ವ ಮೆಣಸು, ಅದನ್ನು ಹಾಕಿ ಹಾಗೆ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ಇವಾಗ. ಇಲ್ಲಿಗೆ ನಮ್ಮ ನೋಡಿ ಎಷ್ಟು ಬೇಗ ಫಟಾಫಟಿ ರೆಸಿಪಿ ಮುಗ್ದೇ ಹೋಯಿತು ಅಲ್ವಾ, ಎಷ್ಟು ಬೇಗ ಆಗಿಬಿಡುತ್ತೆ ನೋಡಿ. ಹಾಗೆ ಫ್ರೂಟ್ಸ್ ಒಂದು ಸ್ವಲ್ಪ ಕಟಿಂಗ್ ಮಾಡೋದು ಅಷ್ಟೇ ಕೆಲಸ. ಈಗ ಕೊನೆಯಲ್ಲಿ ಸ್ವಲ್ಪ ಸಕ್ಕರೆ ಬೇಕಂದವರು ಹಾಕ್ಕೊಳ್ಳಿ. ಯೂಶ್ವಲಿ ಫಂಕ್ಷನ್ಸಲ್ಲಿ ಇದನ್ನೆಲ್ಲ ಸಕ್ಕರೆ ಹಾಕ್ಕೊಂಡು ಆಮೇಲೆ ಸರ್ವ್ ಮಾಡುವಂಥದ್ದು. ಹಾಗೆ ಸಕ್ಕರೆ ತಿನ್ನದವರು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಹಾಗೆ ಸಕ್ಕರೆ ಕಾಯಿಲೆ ಇರೋರು ಬೇಡ. ಓಕೆ, ಸಕ್ಕರೆ ಹಾಕಿದರೆ ಸ್ವಲ್ಪ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ ಅಂತ. ಹಾಗೆ ಒಂದು 2-3 ಸ್ಪೂನಷ್ಟು, ಅಂದರೆ ಮಾವಿನ ಹಣ್ಣಿನ ಸಿಹಿ, ಅದೇ ರೀತಿ ಪೈನಾಪಲ್ ಸಿಹಿ ಎಲ್ಲ ಎಷ್ಟಿದೆ ಅಂತ ನೋಡಿಕೊಂಡು ಆಮೇಲೆ ಇದಕ್ಕೆ ಅಷ್ಟೇ ಸಿಹಿ ಸ್ವಲ್ಪ ಬೆರೆಸ್ಕೊಂಡ್ರೆ ಆಯಿತು. ಹಾಗೆ ನಾನಿಲ್ಲಿ 3 ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೇನೆ. ಆದಷ್ಟು ಕಡಿಮೆ ನಾನು ಸಕ್ಕರೆ ಯೂಸ್ ಮಾಡುವಂಥದ್ದು. ಬಟ್ ಕೆಲವೊಂದು ಅಡುಗೆಗೆ ಇದೇ ರೀತಿ ಮಾಡಬೇಕು ಅಂತ ಒಂದು ಇರುತ್ತೆ ರೂಲ್ಸ್, ಅದಕ್ಕೋಸ್ಕರ ಹಾಕ್ತಾ ಇದ್ದೇನೆ ಅಷ್ಟೇ. ಸಕ್ಕರೆಯನ್ನು ಹಾಕಿ ಈ ರೀತಿ ಕೊನೆಯಲ್ಲಿ ಅದನ್ನು ಸರ್ವ್ ಮಾಡ್ತಾರೆ. ಓಕೆ, ಈಗ ನಮ್ಮ ಸಾಸಿವೆ ರೆಡಿಯಾಗಿದೆ. ಇದನ್ನಿವಾಗ ಇದಕ್ಕೆ ಸ್ವಲ್ಪ ವೈಟ್ ರೈಸ್ ಇದ್ದರೆ ಒಳ್ಳೆ ಕಾಂಬಿನೇಷನ್ ಆಯಿತಾ, ಬಾಯ್ಲ್ಡ್ ರೈಸಿಗೆ ಅಷ್ಟು ಸೂಟ್ ಆಗೋದಿಲ್ಲ. ಹಾಗೆ ಅದಕ್ಕೋಸ್ಕರ ನಾನು ಕೂಡ ಮನೆಯಲ್ಲಿ ಇವತ್ತು ವೈಟ್ ರೈಸ್, ಅದೇ ರೀತಿ ಹೆಚ್ಚಾಗಿ ನಾವು ಡೈಲಿ ಅಂದರೆ ಬಾಯ್ಲ್ಡ್ ರೈಸೇ ಊಟ ಮಾಡುವಂಥದ್ದು. ಏನಾದರೂ ಇದ್ದರೆ ಸಂಕಷ್ಟ ಚತುರ್ಥಿ ಅದಕ್ಕೆಲ್ಲ ನೈಟ್ ಊಟ ಮಾಡುವಂಥ ಇದ್ದರೆ ಹಾಗೆ ವೈಟ್ ರೈಸ್ ಅಪರೂಪಕ್ಕೆ ಮಾಡ್ತೇನೆ. ಹಾಗೆ ಇದಕ್ಕೆ ತಿನ್ನಲಿಕ್ಕೋಸ್ಕರ ಇದು ವೈಟ್ ರೈಸ್ ಕಾಂಬಿನೇಷನ್ ತುಂಬ ಚೆನ್ನಾಗಿರ್ತದೆ. ಅದಕ್ಕೆ ವೈಟ್ ರೈಸ್ ಜೊತೆ ಸಕ್ಕದಾದ ನಮ್ಮ ಅನನಾಸು ಮಾವಿನ ಹಣ್ಣಿನ ಸಾಸಿವೆ ಅಲ್ಟಿಮೇಟ್ ಆಗಿರುತ್ತೆ. ಅದಕ್ಕೊಂದು ದಾಳಿ ತವಿದ್ರೆ ಆಯಿತು. ಇತ್ತೀಚೆಗೆ ನನಗೆ ಫಂಕ್ಷನ್ಸಲ್ಲಿ ತುಂಬ ಮಂದಿ ಸಬ್ಸ್ಕ್ರೈಬರ್ಸ್ ಸಿಗ್ತಾ ಇರ್ತೀರಿ, ನಿಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ಸಿಕ್ಕಿದಾಗ ಸ್ವರ್ಗ ಸ್ವರ್ಗ ಅಂತ ಒಂದು ಡೈಲಾಗ್ ಹೇಳಲಿಕ್ಕುಂಟು, ನನಗಂತೂ ತುಂಬ ಖುಷಿಯಾಗುತ್ತೆ. ಓಕೆ, ಈಗ ವೈಟ್ ರೈಸ್ಗೆ ಬಿಸಿ ಬಿಸಿ ದಾಳಿ ತವೆ, ಅದ್ರ ಜೊತೆ ನಮ್ಮ ಈ ಅನನಾಸು ಮಾವಿನ ಹಣ್ಣಿನ ಸಾಸಿವೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಮಕ್ಕಳಿಗೆ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಫ್ರೂಟ್ಸ್ ಎಲ್ಲ ಇದೆಯಲ್ವ, ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ಯಾಕಂದರೆ ನನ್ನ ಮಕ್ಕಳ ಫೇವ್ರೇಟ್ ಎಲ್ಲ ಫ್ರೂಟ್ಸು ಇದರಲ್ಲಿದೆ. ಹಾಗೆ ಕಪ್ಪು ದ್ರಾಕ್ಷಿಯು ಕೂಡ ತುಂಬ ಚೆನ್ನಾಗಿರ್ತದೆ ಇದರಲ್ಲಿ, ಅದೊಂದು ಹಾಕಲೇಬೇಕಾಗತ್ತೆ. ಓಕೆ, ಹಾಗೆ ಗರಿ ಗರಿಯಾದ ಈರುಳ್ಳಿ ಸಂಡಿಗೆ ಜೊತೆ ಇವತ್ತಿನ ಊಟ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you.